ಹಲೋ, ಇವತ್ತು ಮತ್ತೊಂದು SSLC ಪರೀಕ್ಷೆಗೆ ಸಂಬಂಧಪಟ್ಟಂತಹ ಟ್ರಿಗ್ನೋಮೆಟ್ರಿ ಅಂತಂದರೆ ತ್ರಿಕೋನಮಿತಿ ಪಾಠಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಮುಖ ಪ್ರಶ್ನೆಯನ್ನು ಇಲ್ಲಿ ನೋಡೋಣ. 3 ಅಂಕದ ಪ್ರಶ್ನೆ ಇದು. ಈಗಾಗಲೇ ಪ್ರಿಪ್ರೇಟರಿ 2 ಮತ್ತು LBಯಲ್ಲಿ ಇರುವಂಥ ಕ್ವಶನ್. ಪ್ರಿಪ್ರೇಟರಿ 2ರಲ್ಲಿ ಕೂಡ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ಪರೀಕ್ಷೆಗೆ, ಮೇನ್ ಪರೀಕ್ಷೆಗೆ ಬರುವಂತಹ ಸಂಭವ ಇರುವುದರಿಂದ ಈ ಪ್ರಶ್ನೆಯಲ್ಲಿ ನಾನು ಇಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಪ್ರಶ್ನೆ ಏನಪ್ಪ ಅಂತಂದರೆ, root 1 plus sine A divided by 1 minus sine A is equal to sec A plus tan A ಅಂತ ಹೇಳಿ ಪ್ರೂವ್ ಮಾಡಬೇಕು. ನಾನಿಲ್ಲಿ LHS ಅನ್ನು ತೆಗೆದುಕೊಂಡಿದ್ದೀನಿ. What is the LHS? Root 1 plus sine A divided by 1 minus sine A. ಇಲ್ಲಿ 1 plus sine A divided by 1 minus sine A ಇದೆ. ಇದನ್ನು ನಾವು ರ್ಯಾಷನಲೈಸಿಂಗ್ the ಡಿನಾಮಿನೇಟರನ್ನು ಮಾಡಬೇಕು. ಅಂತಂದರೆ ಛೇದವನ್ನು ಅಕರ್ಣೀಕರಿಸುವಂಥ ಕೆಲಸವನ್ನು ಮಾಡಬೇಕು. ನಿಮ್ಗೆ ಈಗಾಗಲೇ ಗೊತ್ತಿದೆ ಛೇದವನ್ನು ಯಾವ ರೀತಿಯಾಗಿ ಅಕರ್ಣೀಕರಿಸ್ತೀವಿ. 1 ಮೈನಸ್ ಸೈನ್ ಎ ಇತ್ತಂತಂದರೆ ಅದಕ್ಕೆ 1 ಪ್ಲಸ್ ಸೈನ್ ಎ ಅನ್ನು ನಾವು ಮಲ್ಟಿಪ್ಲೈ ಮಾಡಬೇಕು. ಒಂದ್ಸಲ if you divide 1 plus sine A to maintain the originality, ಅಂದರೆ ಮೊದಲು ಕೊಟ್ಟಿರುವಂತಹ ಕರೆಕ್ಟಾಗಿ ಕೊಟ್ಟಿರುವಂಥ ಇದನ್ನು ಮೇಂಟೈನ್ ಮಾಡೋದಕ್ಕೋಸ್ಕರ 1 ಪ್ಲಸ್ ಸೈನ್ ಎನ ನ್ಯೂಮರೇಟರಲ್ಲೂ ಕೂಡ ನಾವು ತಗೊಳ್ಕೊಳ್ಬೇಕಾಗುತ್ತೆ. ಇದು ರ್ಯಾಷನಲೈಸಿಂಗ್ the ಡಿನಾಮಿನೇಟರಲ್ಲಿ ಬರುತ್ತೆ. Then what is the next step? Next step ಇಲ್ಲಿ ನೋಡಿ, 1 plus sine A, 1 plus sine A, both are same. Therefore 2 into 2 is the 2 square ಹೇಗಿದೆಯಲ್ಲ ಅದೇ ರೀತಿ this will be 1 plus sine A whole square. In the case of this one, a minus b, a plus b, therefore it is a square minus b square. ನಿಮ್ಗೆ ಈಗಾಗಲೇ ಗೊತ್ತಿದೆ what is a plus identity, a plus b into the bracket a minus b is equal to a square minus b square ಅಂತ ಗೊತ್ತಿದೆ. ಈ ಐಡೆಂಟಿಟಿಯನ್ನು ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ. ಸಿಂಪಲ್ ಆಗಿರುವಂಥದ್ದು. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, square root of 1 plus sine A whole square whole divided by 1 square means 1, 1 minus sine square ಅಂತಂದ್ರೆ ಏನಾಗುತ್ತೆ? 1 minus sine square A is nothing but cos square A. 1 minus sine square A is nothing but cos square A. How it is? You know that, ನಿಮ್ಗೆ ಗೊತ್ತಿದೆ, sine square A plus cos square A is equal to 1. Therefore sine square A ಆ ಕಡೆ ಹೋದರೆ ಏನು ಉಳಿಯುತ್ತೆ? ಈ ಕಡೆ ಕಾಸ್ ಸ್ಕ್ವೇರ್ ಎ ಉಳಿಯುತ್ತೆ. ಸೈನ್ ಸ್ಕ್ವೇರ್ ಎ ಹಿಂದ್ಗಡೆ ಪ್ಲಸ್ ಇದೆ, ಅದು ಆ ಕಡೆ ಬಂದರೆ 1 ಮೈನಸ್ ಸೈನ್ ಸ್ಕ್ವೇರ್ ಎ ಆಗುತ್ತೆ. Therefore 1 minus sine square A is nothing but cos square A. ಹೀಗಾಗಿ ನಾ ಇದನ್ನು ಕಾಸ್ ಸ್ಕ್ವೇರ್ ಎ ಅಂತ ಬರ್ಕೊಳ್ತೀನಿ. Then what is the next step here? ಏನಾಗುತ್ತೆ ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ. ಸ್ಕ್ವೇರ್ ರೂಟ್ ಆಫ್ ನಾನು sec A plus tan A ಅಂತ ಹೇಳಿ ಪ್ರೂವ್ ಮಾಡಬೇಕು. 1 plus sine A whole square ಇದೆ, 1 plus sine A whole divided by cos square A ಇದೆ.
cos A ಬರಿತೀನಿ. ಮೇಲಿಂದಕ್ಕೂ ಹೋಲ್ ಸ್ಕ್ವೇರ್ ಇದೆ, ಕೆಳಗಿಂದಕ್ಕೂ ಸ್ಕ್ವೇರ್ ಇದೆ, ಹೀಗಾಗಿ ಹೋಲ್ ಸ್ಕ್ವೇರ್ ಅಂತ ಬರಿತೀನಿ. You know that a divided by b whole raise to m is equal to a raise to m divided by b raise to m ಅನ್ನೋದು ನಿಮ್ಗೆ ಗೊತ್ತಿದೆ. ಹೀಗಾಗಿ this square and square root cancel ಆಗುತ್ತೆ. ಇಫ್ ಏನು ಉಳಿಯುತ್ತಲ್ಲಿ? 1 plus sine A divided by cos A ಅಂತ ಉಳಿಯುತ್ತೆ. This can be written as 1 divided by cos A plus sine A by cos A. ಯಾವ ರೀತಿಪ್ಪ ಅಂತಂದರೆ ಇದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಏನು? 2 by 3 plus 3 by 3 ಇದೆ ಅಂತ ತಿಳ್ಕೊಳ್ಳಿ, ಅಥವಾ 5 by 3 ಇದೆ ಅಂತ ತಿಳ್ಕೊಳ್ಳಿ. What is the LCM? LCM is 3. Then 3 ones are 3 ones are, therefore we are adding it, 2 plus 5 divided by 3 ಆಗುತ್ತೆ. ಇದನ್ನೇ ರಿವರ್ಸ್ ಈ ಕಡೆ ಬರಿಬೇಕಂದ್ರೆ ಹೆಂಗೆ ಬರಿಬೇಕು? 2 by 3 plus 5 by 3. ಈ ಕೇಸಲ್ಲಿ ಅದೇ ರೀತಿ ಮಾಡಿದೆ. ಎಸ್, the LCM ಅನ್ನು ಸ್ಪ್ಲಿಟ್ ಮಾಡಿ 1 by cos A plus sine A by cos A ಅಂತ ಮಾಡಿದೆ. Therefore 1 by cos A ಏನಾಗುತ್ತೆ? 1 by cos A is nothing but sec A, sine A by cos A is nothing but tan A. ನಿಮ್ಗೆ ಗೊತ್ತಿದೆ, reciprocal of 1 by cos is reciprocal of cos is sec, ಅದು ಇಲ್ಲಿ ಬಂದಿದೆ. ನಂತರ ರಿಲೇಷನ್ ಇದೆ, sine A by cos A is that is a tan A. Hence it is proved. It is proved. Important 3 marks question, simple ಆಗಿದೆ. ಯಾರೆಲ್ಲ ಇದನ್ನು ಚೆನ್ನಾಗಿ ನೋಡ್ಕೊಂಡಿದ್ರೆ ಮತ್ತೊಂದು ಸಲ ಟ್ರೈ ಮಾಡಿ.